ಈ ಕರ್ನಾಟಕ ಸಂಪದ ಅನ್ನುವಂಥ ಪಾಠಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಅನೇಕ ಕರ್ನಾಟಕ ರಾಜ್ಯದ ಒಂದು ಕೀರ್ತಿಯನ್ನು ಬೆಳಗಿಸಿದಂಥ ಕೆಲವೊಂದಿಷ್ಟು ವಾಸ್ತುಕಲೆಗಳು, ಆಮೇಲೆ ಸಾಹಿತ್ಯಕಾರರು, ಆಮೇಲೆ ಕರ್ನಾಟಕದ ಖನಿಜ ಸಂಪತ್ತು, ಆಮೇಲೆ ನದಿಗಳ ಬಗ್ಗೆ, ಪ್ರಕೃತಿಯ ಬಗ್ಗೆ ಸಾಕಷ್ಟು ಇಲ್ಲಿ ಈ ಪಾಠದೊಳಗೆ ನಾವು ನೋಡ್ತೀವಿ. ಹಾಗಾದರೆ ಇಲ್ಲಿ ಬರ್ತಕ್ಕಂಥ ಮತ್ತು ಸಾಹಿತಿಗಳ ಬಗ್ಗೆ ಒಂದು ಹಾಡನ್ನು ನೋಡೋಣ. ಸಾಹಿತಿಗಳ ಹಾಡು ಯಾವ ರೀತಿಯಾಗಿ ಐತೆ ಅಂದ್ರೆ ಈ ಪಾಠಕ್ಕೆ ಭಾಳ ಇಲ್ಲಿ ಹೇಳಿ ಮಾಡಿಸ್ದಂಗೆ ಐತಿ, ಭಾಳ ಪೂರಕವಾಗಿ ಐತಿ ಅಂತ. ಅದಕ್ಕಾಗಿ ಅದಕ್ಕೆ ಸಂಬಂಧಪಟ್ಟ ಹಾಡನ್ನು ಹೇಳ್ತೀನಿ, ಕೇಳ್ರಿ. ಜ್ಞಾನಪೀಠ ಪಡೆದವರೆಸರ ನೀವು ಬಲ್ಲಿರೇನ, ಕನ್ನಡ ತಾಯಿಯ ಎಂಟು ಕುವರರು ಇವರೇ ಅಲ್ಲೇನ. ಜ್ಞಾನಪೀಠ ಪಡೆದವರೆಸರ ನೀವು ಬಲ್ಲಿರೇನ, ಕನ್ನಡ ತಾಯಿಯ ಎಂಟು ಕುವರರು ಇವರೇ ಅಲ್ಲೇನ. ಕನ್ನಡ ಕಂಪನು ಹರಡಿಸಿದವರು ಕುವೆಂಪು ಅಲ್ಲೇನ, ಎಲ್ಲದರಲ್ಲೂ ಬೆಂದವರಿವರು ಬೇಂದ್ರೆ ಅಲ್ಲೇನ. ಎಲ್ಲದರಲ್ಲೂ ಬೆಂದವರಿವರು ಬೇಂದ್ರೆ ಅಲ್ಲೇನ. ಜ್ಞಾನಪೀಠ ಪಡೆದವರೆಸರ ನೀವು ಬಲ್ಲಿರೇನ, ಕನ್ನಡ ತಾಯಿಯ ಎಂಟು ಕುವರರು ಇವರೇ ಅಲ್ಲೇನ. ಕಡಲ ತೀರದ ಭಾರ್ಗವರಿವರು ಕಾರಂತರಲ್ಲೇನ, ಕನ್ನಡಕ್ಕಾಗಿ ಹೋರಾಡಿದವರು ಗೋಕಾಕರಲ್ಲೇನ. ಕನ್ನಡಕ್ಕಾಗಿ ಹೋರಾಡಿದವರು ಗೋಕಾಕರಲ್ಲೇನ. ಜ್ಞಾನಪೀಠ ಪಡೆದವರೆಸರ ನೀವು ಬಲ್ಲಿರೇನ, ಕನ್ನಡ ತಾಯಿಯ ಎಂಟು ಕುವರರು ಇವರೇ ಅಲ್ಲೇನ. ಕನ್ನಡದಾಸ್ತಿ ಮಾಸ್ತಿ ವೆಂಕಟೇಶಯ್ಯಂಗಾರಲ್ಲೇನ, ಸಾಹಿತ್ಯಕ್ಕಾಗಿ ಶ್ರಮಿಸಿದವರು ಮೂರ್ತಿಯಲ್ಲೇನ. ಸಾಹಿತ್ಯಕ್ಕಾಗಿ ಶ್ರಮಿಸಿದವರು ಮೂರ್ತಿಯಲ್ಲೇನ. ಜ್ಞಾನಪೀಠ ಪಡೆದವರೆಸರ ನೀವು ಬಲ್ಲಿರೇನ, ಕನ್ನಡ ತಾಯಿಯ ಎಂಟು ಕುವರರು ಇವರೇ ಅಲ್ಲೇನ. ನಾಟಕ ರಂಗಕ್ಕೆ ರಂಗನ್ನು ತಂದೋರು ಕಾರ್ನಾಡರಲ್ಲೇನ, ಜನಪದ ಶ್ರೀಯನ್ನು ಬೆಳಗಿಸಿದವರು ಕಂಬಾರರಲ್ಲೇನ. ಜನಪದ ಶ್ರೀಯನ್ನು ಬೆಳಗಿಸಿದವರು ಕಂಬಾರರಲ್ಲೇನ. ಜ್ಞಾನಪೀಠ ಪಡೆದವರೆಸರ ನೀವು ಬಲ್ಲಿರೇನ, ಕನ್ನಡ ತಾಯಿಯ ಎಂಟು ಕುವರರು ಇವರೇ ಅಲ್ಲೇನ. ಕನ್ನಡ ತಾಯಿಯ ಎಂಟು ಕುವರರು ಇವರೇ ಅಲ್ಲೇನ.
ಜ್ಞಾನಪೀಠ ಪಡೆದವರ ಹೆಸರ ನೀವು ಬಲ್ಲಿರೇನ? ಕನ್ನಡ ತಾಯಿಯ ಹೆಮ್ಮೆಯ ಕುವರರು ಇವರೇ ಅಲ್ಲೇನ? ಕನ್ನಡ ತಾಯಿಯ ಹೆಮ್ಮೆಯ ಕುವರರು ಇವರೇ ಅಲ್ಲೇನ? ಅಣ್ಣ ಇವರೇ ಅಲ್ಲೇನ? ಅಕ್ಕ ಇವರೇ ಅಲ್ಲೇನ? ಅಣ್ಣ ಇವರೇ ಅಲ್ಲೇನ? ಅಕ್ಕ ಇವರೇ ಅಲ್ಲೇನ? Thank you.